ನಮಗೆ ಕೆಟ್ಟ ಹೆಸರು ಬಂದ್ಬಿಡುತ್ತೆ ಅಷ್ಟೇ. ಒಂಚೂರಪ್ಪ ಅವ್ರು ನುಗ್ತು ನೋಡು, ಕೊಟ್ಟಪ್ಪ ಅವ್ರಿಗೆ.
ಓಂ ಶ್ರೀ ಗುರುಭ್ಯೋ ನಮಃ. ಈ ದಿನ ನಾವು ಶ್ರೀರಂಗಪಟ್ಟಣದಲ್ಲಿದ್ದೀವಿ. ಡಾಕ್ಟರ್ ಭಾನು ಪ್ರಕಾಶ್ ಗುರೂಜಿ ಜೊತೆ ಇದ್ದೀವಿ. ಅಮಾವಾಸ್ಯೆ ಪ್ರಯುಕ್ತ ಸಹಸ್ರಾರು ಜನರು ಈ ಒಂದು ಕಾವೇರಿ ನದಿಯಲ್ಲಿ ಪುಣ್ಯ ಸ್ನಾನ ಮಾಡಿ ಅವರು ಒಂದು ಪಾವಿತ್ರ್ಯತೆಯನ್ನು ಕಾಪಾಡ್ಕೊಂಡು ಬಂದ್ರು. ಈ ಒಂದು ಕಾ ಅಮಾವಾಸ್ಯೆ ಪ್ರಯುಕ್ತ ನಮ್ಮ ಗುರುಜಿಯ ಒಂದು ಎರಡು ಅನಿಸಿಕ ಹಿತನುಡಿಗಳು ಹೇಳ್ಬೇಕು.
ಐತಿಹಾಸಿಕ ಮತ್ತು ಪುರಾಣ ಪ್ರಸಿದ್ಧವಾದಂತಹ ಕ್ಷೇತ್ರ ಶ್ರೀರಂಗಪಟ್ಟಣ. ಮಹಾಲಯ ಅಮಾವಾಸ್ಯೆ ವಿಶೇಷ ಪರ್ವಕಾಲದಲ್ಲಿ ಶ್ರೀರಂಗಪಟ್ಟಣದಲ್ಲಿ ಈ ದಿನ ಸಹಸ್ರಾರು ಜನಗಳು ಬಂದು ಭಾಗವಹಿಸಿ ನದಿ ತೀರದಲ್ಲಿ ಸ್ನಾನವನ್ನು ಮಾಡಿ ಪಿಂಡ ಪ್ರದಾನ, ತರ್ಪಣಗಳು, ಸ್ವಯಂಪಾಕ ಪೂಜೆಗಳು, ಶ್ರಾದ್ದಾದಿಗಳನ್ನ ನೆರವೇರಿಸಿದ್ದಾರೆ. ಇದು ಬಹಳ ವಿಶೇಷ. ಯಾಕೆಂದ್ರೆ ನಮಗೆ ಆಷಾಢಾದಿ ಪಂಚ ಪಕ್ಷಗಳು ಅಂತ ಕರೀತಾರೆ. ಪಿತೃದೇವತೆಗಳು ಆಷಾಢ ಮಾಸದ ಪೌರ್ಣಮಿ ಮಾರನೇ ಭೂಲೋಕಕ್ಕೆ ಬರ್ತಾರೆ. ಯಮಲೋಕದಿಂದ ಐದು ಪಕ್ಷಗಳು ಇಲ್ಲೇ ಇರ್ತಾರೆ. ಅಂದ್ರೆ ದೀಪಾವಳಿ ಅಮಾವಾಸ್ಯೆಗೆ ಹೊರಟೋಗ್ತಾರೆ. ಅದರಲ್ಲಿ ಮಧ್ಯಭಾಗವಾದಂತ ಈ ಒಂದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಪಾಡ್ಯದಿಂದ ಮಹಾಲಯ ಅಮಾವಾಸ್ಯೆವರೆಗೂ ವಿಶೇಷವಾದಂತಹ ದಿನ ಅಂತ ಕರೀತಾರೆ. ಇದರಲ್ಲಿ ಮಧ್ಯದಲ್ಲಿ ಐದು ದಿನಗಳು ಬಹಳ ವಿಶೇಷವಾಗಿ ಬರ್ತಾರೆ. ಅಂದ್ರೆ ಮಹಾಭರಣಿ ಅಂತ ಒಂದು ಬರುತ್ತೆ, ಮಧ್ಯಾಷ್ಟಮಿ ಅಂತ ಬರುತ್ತೆ, ಅವಿಧವಾನವಮಿ ಅಂತ ಬರುತ್ತೆ, ಮತ್ತು ಯತಿದ್ವಾದಶಿ ಅಂತ ಬರುತ್ತೆ. ಈಗ ಘಾತ ಚತುರ್ದಶಿ ಅಂತ ನಿನ್ನೆ ಆಯ್ತು, ಇವತ್ತು ಮಹಾಲಯ ಅಮಾವಾಸ್ಯೆ. ಆದ್ರಿಂದ ಎಲ್ಲ ಯಮಲೋಕದಿಂದ ಭೂಲೋಕಕ್ಕೆ ಪಿತೃಗಳು ಬಂದು ಎಲ್ಲರೂ ಸಹ ತಮ್ಮ ತಮ್ಮ ಮಕ್ಕಳು ಆಹಾರ ಊಟವನ್ನು ಕೊಡ್ತಾರೆ ಅಂತ ಭೂಲೋಕಕ್ಕೆ ಬರ್ತಾರೆ. ಅದಕ್ಕೋಸ್ಕರ ಸಹಸ್ರಾರು ಜನಸಂಖ್ಯೆಯಲ್ಲಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಂಗನಾಥ ಸ್ವಾಮಿಯ ಪಾದದ ಕಾವೇರಿ ಹರಿತಾ ಇದ್ದಾಳೆ. ಆ ನದಿ ತೀರದಲ್ಲಿ ಮತ್ತು ಎಲ್ಲ ಇರತಕ್ಕಂತ ಇಲ್ಲಿ ವೇದ ಪಾಠಶಾಲೆಗಳಲ್ಲಿ, ಛತ್ರಗಳಲ್ಲಿ ಈ ಅನ್ನದಾನಗಳು, ಊಟೋಪಚಾರಗಳು ಎಲ್ಲವೂ ನಡೆಯುತ್ತೆ. ಇದನ್ನು ವಿಶೇಷವಾಗಿ ಇವತ್ತು ನಮಗೆ ಸುಧಾಕರ್ ಬಾಬು ಬ್ರಾಹ್ಮಣರ ಮುಖಂಡರ ಅಂತ ಸುಧಾಕರ್ ಬಾಬು ಬಾಬು ಅಂದೇರೆ, ಮತ್ತೆ ನಾಗೇಂದ್ರ ಅವರಿದ್ದಾರೆ, ಹಾಗೂ ಪ್ರಕಾಶ್ ಅವರು, ಈಗ ಅನೇಕ ಜನರು ಇವತ್ತೆಲ್ಲ ಇಲ್ಲಿಗೆ ವಿಸಿಟ್ ಮಾಡಿದ್ದಾರೆ.
ನಾಗೇಂದ್ರ, ಪ್ರಕಾಶ್ ಅವರು.
ಆದ್ರಿಂದ ಈ ಒಂದು ವಿಶೇಷ ದಿನ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡ್ಲಿ. ನಾಳೆಯಿಂದ ಶುಭ ನವರಾತ್ರಿ ಪ್ರಾರಂಭ ಆಗ್ತಾ ಇದೆ. ತಮಗೆಲ್ಲರಿಗೂ ದೇವಿ ಒಳ್ಳೇದು ಮಾಡ್ಲಿ ಅಂತ ಆಶೀರ್ವಾದವನ್ನು ಮಾಡುತ್ತಿದ್ದೇನೆ.
ಗುರುಗಳೇ, ಈ ಒಂದು ಆ ಯಾರೇ ಈ ಒಂದು ಶ್ರೀರಂಗಪಟ್ಟಣದಲ್ಲಿ ಈ ಶಾಶ್ವತಿಯಲ್ಲಿ ನಿತ್ಯವೂ ಸಹ ನೂರಾರು ಜನಕ್ಕೆ ಅನ್ನದಾನ ಸಹ ಆಗ್ತದೆ. ಈ ದಿನ ಎಷ್ಟು ಜನ ಆಗಿರ್ಬೋದು ಒಂದು?
ಖಂಡಿತವಾಗಿ ಬಹಳ ವಿಶೇಷ ಇದು. ಶ್ರೀರಂಗಪಟ್ಟಣದಲ್ಲಿ ನಡೆಯತಕ್ಕಂತ ವಿಶೇಷ ಕ್ಷೇತ್ರ. ಸಪ್ತ ಮೋಕ್ಷದಾಯಕ ನಗರಗಳಲ್ಲಿ ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪುರಿ, ದ್ವಾರಾವತಿ ಅಂತ ಕರೀತಾರೆ. ಮತ್ತು ಹಾಗೆ ಅಲಹಾಬಾದ್ನಲ್ಲಿ ಅಂದ್ರೆ ಪ್ರಯಾಗ್ರಾಜ್ನಲ್ಲಿ ಮತ್ತು ಗಯಾ ಕ್ಷೇತ್ರದಲ್ಲಿ, ಕಾಶಿಯಲ್ಲಿ ವಿಶೇಷ ಪಿಂಡ ಪ್ರದಾನವನ್ನು ಮಾಡ್ತಾರೆ. ದಕ್ಷಿಣ ಭಾರತದಲ್ಲಿ ಗೋಕರ್ಣ ಮತ್ತು ಶ್ರೀರಂಗಪಟ್ಟಣ ಬಹಳ ಹೆಸರುವಾಸಿ. ಅನೇಕ ಜನ ಇವತ್ತು ಇನ್ನೂರು ಜನ ಪುರೋಹಿತರಲ್ಲಿದ್ದಾರೆ. ಆದ್ರಿಂದ ಅವರೆಲ್ಲರೂ ಸಹಿತ ನದಿ ತೀರದಲ್ಲಿ ಇವತ್ತೆಲ್ಲರಿಗೂ ಸೇವಾ ಮನೋಭಾವನೆಯಲ್ಲಿ ಪಿಂಡ ಪ್ರದಾನಗಳು, ತರ್ಪಣಗಳ ಎಲ್ಲ ಸೇವಾ ಮನೋಭಾವನೆಯಲ್ಲಿ ಮಾಡಿದ್ದಾರೆ. ಹಾಗೆ ನಮ್ಮ ಶಾಶ್ವತಿಯಲ್ಲೂ ನಾವು ಇವತ್ತು ಸುಮಾರು ನೂರಾರು ಜನ ಬಂದಿದ್ರು. ಅವರಿಗೆಲ್ಲ ಅನುಕೂಲವನ್ನು ಮಾಡಿಕೊಟ್ಟು ಊಟ ಉಪಚಾರಗಳನ್ನ ಪ್ರತಿದಿನ ಅನುದಾನ ನಡೆಯುತ್ತೆ. ಎಲ್ಲ ಪುರೋಹಿತರುಗಳು ಇಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಸಹಿತ ತಮ್ಮ ವೃತ್ತಿಯನ್ನ ನಡೆಸ್ಕೊಂಡು ಹೋಗಿ ಸೇವಾ ಮನೋಭಾವನೆಯಲ್ಲೂ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿದ್ದಾರೆ.
ಧನ್ಯವಾದಗಳು ಗುರುಗಳೇ. ಇದನ್ನ ಈ ಒಂದು ಕಾರ್ಯ, ಈ ಒಂದು ಅಮಾವಾಸ್ಯೆ ಪ್ರಯುಕ್ತ ನಮ್ಮ ಜೊತೆ.